ಮಾಂಸಗಳದಾವ. ಹೊರಗ ನೋಡಿ ನಾವು ಮಳ್ಳಾಗಿವಿ, ಒಳಗ ಎಷ್ಟು ಹೊಲಸೈತ್ರಿ ಇದ್ರೊಳಗ. ಬಹಳ ದೂರ ಹೋಗೋದು ಬೇಡ. ನಾವೆಲ್ಲರೂ ದಿನ ಸ್ನಾನ ಮಾಡ್ತೀವಿ, ಸುಗಂಧ ಭರಿತವಾಗಿರ್ತಕ್ಕಂಥ ಲೇಪನವನ್ನ ಹಚ್ಕೊಂತೀವಿ ಅಂತ ತಿಳ್ಕೊಂಡು, ಏಯ್ ಸುಗಂಧ ಭರಿತವಾಗಿರ್ತಕ್ಕಂಥ ಲೇಪನಗಳನ್ನ ಹಚ್ಕೊಂತೀವಿ ಅಂತ ತಿಳ್ಕೊಂಡು ಏನನಾರ್ತದ ಏನನಾರ್ತದ ಅಂತೀವಿ. ಎರಡು ಮೂರು ದಿವಸ ಜಳಕ ಮಾಡೋದು ಬಿಡ್ರಿ, ಈ ನಮ್ಮ ನಮ್ಮ ಬಾಜು ಸಮೇತ ಕುಂದ್ರಾಕ್ ಸಮೇತ ಅಸಹ್ಯ ಪಟ್ಕೊಂತಾರ, ಅಸಹ್ಯ ಪಟ್ಕೊಂತಾರ. ಎಷ್ಟು ಹೊಲಸೈತೆ ಅಂದ್ರಿ ಇದ್ರಾಗ. ಈ ಕೈ ಹಿಂಗ್ ಕಾಣ್ತೈತಲ್ರಿ, ಒಂದ್ ಕಲ್ಲು ಬಡಿತಂದ್ರ ಗಾಯ ಆಯ್ತು, ಗಾಯ ಆದ್ಮ್ಯಾಗೂ ಎರಡು ದಿನ ಬಿಟ್ರೆ ಕೀವ್ ಆಗ್ತದ, ಕೀವ್ ಆದ್ಮ್ಯಾಗೂನು ಒಂದ್ ಮೂರ್ನಾಲ್ಕು ದಿನ ಬಿಟ್ರೆ ಕೈಯಾಗ ಹುಳ ಬೀಳ್ತಾವ. ಎಷ್ಟು ವಿಚಿತ್ರ ಶರೀರ, ಎಷ್ಟು ವಿಚಿತ್ರ ಶರೀರ. ಈರಪ್ಪ ನಾಲತ್ವಾಡ ಅವರು ಒಂದು ನೂರು ರೂಪಾಯಿಗಳನ್ನ ಕೊಟ್ಟಾರ. ಈರಪ್ಪ ಸಂಗಪ್ಪ ಕಟ್ಟಿಮನಿ ಸಾಕಿನ್ ದನ್ನೂರ್ ಅವರು ಪುರಾಣಿಕರಿಗೆ ಒಂದು ನೂರು ರೂಪಾಯಿ ಕಲಾ ಬಳಗ. ಏನು ಅಂತಂದ್ರ ನೋಡಾಕ ಮಾತ್ರ ಇದು ಚಂದ, ಒಳಗೆ ಎಷ್ಟು ಹೊಲಸಿದ್ರೊಳಗ ಒಳಗೆ ಎಷ್ಟು ಹೊಲಸ. ಶ್ರೀಮಂತ ಮನುಷ್ಯ ಒಮ್ಮೆ ಕಷ್ಟನ ಬಂದಿದ್ದಿಲ್ಲ ಎಂದೂ ಜೀವನದೊಳಗ ತ್ರಾಸ ಆಗಲಾರ್ದಂತ ಮನುಷ್ಯಾಗ ತನ್ನ ದೇಹ ತನ್ನ ವಾಸನೆಯನ್ನ ತನಗ ಅನುಭವಿಸಕ್ ಆಗಲಿಲ್ಲ. ರೂಮ್ನ್ಯಾಗ ಕುಂತು ಅಳತಿದ್ದ. ಯಾರೋ ಬಂದು ಹೆಂಡತಿಗೆ ಹೇಳಿದ್ರು, ನಿನ್ನ ಗಂಡಗ ವಾಸಿ ಆಗದೆ ಇರ್ತಕ್ಕಂಥ ರೋಗ ಬಂದದ, ಮನ್ಯಾಗಿಟ್ಟುಕೊಂಡ್ರ ಬಂಗಾರದಂತ ಮಕ್ಕಳು ಸಾಯ್ತಾವ, ನಿನ್ನ ಗಂಡನ್ ತಗೊಂಡೋಗಿ ಊರ್ ಹೊರಗೆ ಒಗದ ಬಾ. ಎಷ್ಟು ವಿಚಿತ್ರ ಜೀವನ ಅನ್ನೋದನ್ನ ನಿಮಗೆ ಹೇಳ್ತೀನಿ ನಾನು. ಎಲ್ಲ ಚಲೋ ಇದ್ದಾಗನೇ ಚಲೋ ಇದು, ಏನೂ ಇಲ್ಲ ಅಂದ್ರೆ ಏನೂ ಇಲ್ಲ ಇದ್ರಾಗ, ಏನೂ ಇಲ್ಲ ಅಂದ್ರ ಏನೂ ಇಲ್ಲ. ಎಲ್ಲಾ ಚಲೋ ಇದ್ದಾಗ ಬಹಳ ಚಲೋ ಇದು. ಆಶ್ಚರ್ಯ ಹೇಳ್ತೀನಿ, ಆ ಮನಿಯವರು ಬಂದು ನಿನ್ನ ಗಂಡನ ತಗೊಂಡು ಹೋಗಿ ಊರು ಹೊರಗೆ ಒಗದ ಬಾ ಅಂತಂದ್ರು. ಮಕ್ಕಳು ವಯಸ್ಸಿಗೆ ಬಂದಾವ. ಒಂದ್ ದಿವಸ ಹೆಂಡತಿ ಅವ ಸುದ್ದಿದ್ದಾಗ ಅವನ ಮುಂದ ತೆಲಿಗೆ ತಲಿ ಎತ್ತಿ ಕೊಟ್ಟು ಮಾತಾಡ್ಲಾರ್ದಂತ ಹೆಣ್ಮಗಳು ಮಕ್ಕಳನ್ನ ಕರೆದು ಹೇಳ್ತಾಳ, ತಮ್ಮ ನಿಮ್ಮ ಅಪ್ಪನು ತಗೊಂಡು ಹೋಗಿ ಒಂದು ಕೌದ್ಯಾಗ ತಗೊಂಡು ಹೋಗಿ ಊರ್ ಹೊರಗೆ ಒಗದ್ ಬರ್ರಿ ಅಂದ್ಲು. ಹೆಂಗಾಗಿರ್ಬಾರ್ದು ಅವನಿಗೆ, ಹೆಂಗಾಗಿರ್ಬಾರ್ದು. ಅಗರ್ಭ ಶ್ರೀಮಂತ ಬೆಳ್ಳಿ ತಾಟಿನ್ಯಾಗ ಊಟ ಮಾಡಾವ, ಬೆಳ್ಳಿ ಚರಿಗ್ಯಾಗ ನೀರು ಕುಡ್ಯಾವ. ಅವ ಬರ್ತಾನ ಅಂತಂದ್ರನ ಎಂಟತ್ತು ಮಂದಿ ಕೈ ಕಟ್ಕೊಂಡು ನಿಂದ್ರುವಂತ ಮನುಷ್ಯನ್ನ ಒಂದು ಹಾಳ ಕೌದ್ಯಾಗ ಮೂರು ಜನ ಮಕ್ಕಳು ಹಿಡ್ಕೊಂಡು ಊರು ಹೊರಗ ಅಡವಿಯೊಳಗ ಹೋಗಿ ಹಳ್ಳದ ದಂಡ್ಯಾಗ ಒಗದ್ರು. ಅವಾಗ ಅನ್ನಿಸ್ತವನಿಗೆ, ಯಪ್ಪ ಎದುರು ಬದುಕು ಯಪ್ಪ ನಂದು, ಯಪ್ಪ ನಂದು ಎದುರು ಬದುಕು ಯಪ್ಪ, ನನಗ್ ಸಾವು ಕೊಟ್ಟು ಬಿಡುವ ತಂದೆ. ಸುಖದ ಸುಪ್ಪತ್ತಿಗೆ ಮ್ಯಾಲೆ ಮಲಗಿದಂತ ಮನುಷ್ಯ ಅಡವ್ಯಾಗ ತಂದು ಕಂಕರದಾಗ ಒಗದ್ರ ಅವನಿಗೆ ಹೆಂಗಾಗಿರಬಾರ್ದು, ಹೆಂಗಾಗಿರ ಕಣ್ಣೀರ್ ಹಾಕ್ತಾನ. ಶ್ರೀಮಂತ ಆದ್ರೇನು, ಬಡವಾದ್ರೇನು, ಮಧ್ಯಮ ವರ್ಗದವಾದ್ರೇನು, ಹೊಟ್ಟಿಗೆ ಅನ್ನ ಎಲ್ಲರಿಗೂ ಬೇಕ, ಹಸಿದಾಗ ಅನ್ನ, ಬಾಯಾರಿದಾಗ ನೀರು, ಇದು ಎಲ್ಲರಿಗೂ ಬೇಕ. ಎರಡು ಮೂರು ದಿವಸ ಹೋಯ್ತು, ಹಸಿವು ತಾಂಡವಾಡಕತ್ತದ. ಕೈಯಾಗ ಉಣ್ಬೇಕಂದ್ರ ಕೈಯಾಗಿನ ಬಟ್ಟುಗಳ ಕತ್ತರಿಸ್ಯಾವ, ಅನ್ನ ನೀಡವ್ರ ದಿಕ್ಕಿಲ್ಲ ಅವನಿಗೆ, ಅನ್ನ ನೀಡವ್ರ ದಿಕ್ಕಿಲ್ಲ. ಹಸಿವು ತಾಳಲಾರ್ದೆ ಮಂಡಗೈ ತಗೊಂಡು ಮಣ್ಣನ್ನ ತಿಂತಾನ ಮನುಷ್ಯ, ಮಣ್ಣು ತಿಂತಾನ. ಯಪ್ಪ ನನ್ನ ಸಾವು ಕೊಡುವ ತಂದೆ, ನನ್ನ ಕರ್ಕೊರೋ ಯಪ್ಪ, ಇಲ್ಲಿ ಯಾಕೆ ಇಟ್ಟಿದೇವು ನನ್ನಪ್ಪ. ಮನುಷ್ಯನಿಗೆ ಹಸಿವಿನಕ್ಕಿಂತ ನರಕ ಇನ್ನೊಂದು ಜೀವ ಜೀವನದಾಗ ಯಾವುದೂ ಕೂಡ ಅಲ್ಲ. ಹಸಿವು ಹೆಚ್ಚಾಗಿ ಮಣ್ಣು ತಿಂದು ತಲೆ ಮ್ಯಾಲೆ ಮಣ್ಣು ಹಾಕೊಂತಾನ, ಯಪ್ಪ ನನ್ನ ಸಾವು ಕೊಡುವ ನನ್ನಪ್ಪ, ನನಗೆ ಸಾವು ಕೊಡುವ ತಂದೆ. ಮುಖದ ಮ್ಯಾಗೆಲ್ಲ ರಕ್ತ ಕೀಮ, ದೇಹದ ತುಂಬೆಲ್ಲ ರಕ್ತ ಕೀಮ. ಒಂದ್ ಕಡೆ ಹೊಲಸು ದುರ್ಗಂಧ ವಾಸನೆ, ಒಂದ್ ಕಡೆ ಸಾಯುವಂಗ ಹಸಿವು. ಏನು ಮಾಡಬೇಕಾತ? ನನ್ನವ್ರು ಅನಿಸಿಕೊಂಡವ್ರು ಯಾರು ಬರ್ಲಿಲ್ಲ, ಹೆಂಡತಿ ಮೋತಿ ನೋಡಾಕ ಬರ್ಲಿಲ್ಲ, ಮಕ್ಕಳನ್ನವ್ರು ಅನ್ನ ತಂದು ಕೊಡ್ಲಿಲ್ಲ. ಊರಾಗಿನವ್ರು ಹೆಂಗ ನೋಡ್ಬೇಕ್ರಿ? ಊರಾಗಿನವ್ರು ಹೆಂಗ ನೋಡ್ಬೇಕು? ಕಲ್ಯಾಣದ ಬೀದಿಯೊಳಗ ಹಸಿವಿನಿಂದ ನರಳಾಟದಿಂದ ಬಿದ್ದು ಅಳತಿದ್ದ, ಗೋಗರಿತಿದ್ದ. ಹಸಿವು ಹಸಿವು, ಬಾಯಾರಿಕೆ ಆಗ್ಯದ, ನೀರು ಕುಡಿಸ್ರು, ಕಾಲ್ ಹಿಡ್ಕೊಂತೀನ್ರಿಪ್ಪ, ನೀರು ಕುಡಿಸ್ರು, ನೀರು ಕುಡಿಸ್ರು ಅಂತಿದ್ದ. ಯಾರು ನೋಡ್ಬೇಕು ಅವನಿಗೆ? ಯಾರು ನೋಡ್ಬೇಕು? ಆ ದಾರಿಯೊಳಗ ಒಂದು ದಿವಸ ಲಿಂಗಮ್ಮ ತಾಯಿ ಹಾದು ಹೊಂಟಿದ್ಲು. ಹೋಗು ಮುಂದಾಗ ಆ ದಾರಿಯ ಪಕ್ಕದೊಳಗ ಕುಂತು ಅಳುವಂತ ಶಬ್ದ ಕೇಳ್ತು. ಅವ್ವ ಹಸಿವಾಗ್ಯದವ್ವ, ಹಸಿವಾಗ್ಯದ, ಬಾಯಿ ಒಣಗಾಕತ್ತದ, ನೀರು ಕೊಡ್ರು, ಅನ್ನ ಕೊಡ್ರು, ಕೈ ಮುಗಿತೀನೋ, ಕಾಲ್ ಹಿಡ್ಕೊಂತೀನೋ ಅಂತ ನಳ್ಳಾಡ್ತಿದ್ದ. ಲಿಂಗಮ್ಮ ತಾಯಿ ಹೊಂಟಿದ್ಲು. ಆ ಮನುಷ್ಯನ ಧ್ವನಿಯನ್ನ ಕೇಳಿ ರಸ್ತೆಯ ಪಕ್ಕದೊಳಗೆ ಬಂದು ನೋಡ್ತಾಳ. ಎಂತ ಆಕಾರಕ್ಕಾಗಿದ್ದ ಮನುಷ್ಯ ಅಂದ್ರ ಹಸಿವು ನೋಡ್ರಿ ನೀವು ಎಂತದ್ದು ಮಾಡತದಂದ್ರ, ರೋಗ ಒಂದ್ ಕಡೆ, ಅಗರ್ಭ ಶ್ರೀಮಂತ, ರೇಷ್ಮಿ ಬಟ್ಟಿ ಹಾಕೊಳ್ಳಾಮ, ಬಂಗಾರದ ಆಭರಣಗಳನ್ನ ಹಾಕೊಳ್ಳಾಮ, ಎಲ್ಲಿಗೆ ಬಂದಾನ?
ಎಲ್ಲಿಗೆ ಬಂದಾನ? ಒಂದು ತುತ್ತು ಅನ್ನಕ್ಕ ಪರಿತಪಿಸಾಕತ್ತಾನ, ಒಂದು ಚರಿಗೆ ನೀರಿಗೆ ಹಾಹಾಕಾರ ನಡೆದದ. ಕಣ್ಣೆಲ್ಲ ಕಣ್ಣಿನ ತುಂಬೆಲ್ಲ ಕೀವುಗಳು ಇಳ್ದಾವ, ಕಣ್ಣು ಕಾಣವಲ್ಲಾಗ್ಯಾವ, ಅವ್ವ ಅವ್ವ ಅಂತ ನರಳತಾನ. ಅಂತ ಮನುಷ್ಯನಿಗೆ ಬಂದು ತಲಿ ಮೇಲೆ ಕೈಯಾಡಿಸ್ದಂಗಾಯ್ತು. ಯವ್ವ ಅಂದ. ಯಾಕೆಪ್ಪ ಏನಾಗ್ಯದ ನಿನಗ? ತಾಯಿ ನೀ ಯಾರಂತ ಗೊತ್ತಿಲ್ಲ, ನನ್ನ ಹಡದ ತಾಯಿನ ನೀನೇ ಯವ್ವ, ನಿನ್ನ ಕಾಲ್ ಹಿಡ್ಕೊಂತೀನಿ ಯವ್ವ, ನಾ ಸಾಯೋದ್ರೊಳಗ ನನಗ ನೀರು ಕುಡಿಸ್ಬೇ ಯವ್ವ ಅಂದ. ನಾ ಸಾಯೋದ್ರೊಳಗ ನನಗ ನೀರು ಕುಡಿಸ್ಬೇ ಯವ್ವ ಅಂದ. ಓಡಿ ಹೋಗಿ ಲಿಂಗಮ್ಮ ತಾಯಿ ತತ್ರಾಣಿ ಅಂತ ಬರ್ತಿದ್ದು, ಮಣ್ಣಿನ ತತ್ರಾಣಿ ಅಂತ ಹೇಳಿ, ಆ ಮಣ್ಣಿನ ತತ್ರಾಣಿಯೊಳಗ ನೀರು ತಗೊಂಡು ಬಂದು ಆತನಿಗೆ ನೀರು ಕುಡಿಸಿದ್ಲು. ತಾನು ಹುಟ್ಟಿರ್ತಕ್ಕಂತ ಸೀರೆಯ ಸೆರಗನ್ನ ತಗೊಂಡು ಇಡೀ ದೇಹವನ್ನ ಕೀಮ ಮಲ ಮೂತ್ರ ಇಡೀ ದೇಹದ ತುಂಬ ಅಕರಾಳ ವಿಕರಾಳ ಆಗಿದಂತ ಮನುಷ್ಯ ದೇಹವನ್ನ ಒರೆಸ್ತಾಳ. ಕಣ್ಣಾಗ ನೀರು ಧಾರಾಕಾರವಾಗಿ ಹೊಂಟಾವ. ವರ್ಷಕ್ ಯಾರಂತ ಗೊತ್ತಿಲ್ಲ, ಅಕ್ಕಿ ಕಣ್ಣಿಗೆ ಕಾಣೋಳಾಗ್ಯಾಳ. ಕಣ್ಣು ತುಂಬೆಲ್ಲ ಗಂಟುಗಳಾಗ್ಯಾವ, ಕಣ್ಣು ತುಂಬೆಲ್ಲ ಗಂಟಾಗ್ಯಾವ, ದೇಹದ ತುಂಬೆಲ್ಲ ಗಂಟಾಗ್ಯಾವ. ಕೈಯಾಗಿನ ಬಟ್ಟ ಕತ್ತರಿಸ್ಯಾವ, ಕಾಲಾಗಿನ ಬಟ್ಟ ಕತ್ತರಿಸ್ಯಾವ, ಇಡೀ ದೇಹವನ್ನ ಸವರಿದ್ಲು. ಯವ್ವ ನೀ ಯಾರಂತ ಗೊತ್ತಿಲ್ಲ ತಾಯಿ ನನಗ, ನನ್ನ ಹಡದ ಅವ್ವ ಅಂತ ತಿಳ್ಕೊಂಡಿನಿ, ಯವ್ವ ನಿನ್ನ ಹೆಸರು ಏನು ಅಂತ ಕೇಳ್ದ. ಯಪ್ಪ ನನ್ನ ಲಿಂಗಮ್ಮ ಅಂತ ಕರೀತಾರ. ಯವ್ವ ನಿಂದ ಯಾವ ಊರು? ಇಂಥ ಊರು. ಯವ್ವ ಇಲ್ಲಿ ಬಂದಿದಿ? ಬಸವಾದಿ ಶರಣರ ದರ್ಶನಕ್ಕೆ ಬಂದಿನಿ ಯಪ್ಪ. ಯವ್ವ ನನ್ನ ಹಡದ ತಾಯಿ ಸುಳ್ಳೆವ್ವ, ನೀನೇ ನನಗ ತಾಯಿ ಅಂತ ತಿಳ್ಕೊಂಡು ಪಾದ ಹಿಡ್ಕೊಂಡ. ಆ ತಾಯಿ ಅವತ್ತ ಸಂಕಲ್ಪ ಮಾಡಿದ್ಲು, ಕಲ್ಯಾಣದೊಳಗ ಎಲ್ಲರೂ ಕಾಯಕ ಮಾಡುವಂತ ಕಾಲಕ್ಕ ನಾನು ಹಂಗ ಇರೋದು ಬೇಡ, ಈ ಕಲ್ಯಾಣದ ಬೀದಿ ಬೀದಿಯೊಳಗ ಕಲ್ಯಾಣದ ನಗರದೊಳಗ ಯಾರು ರೋಗಿಗಳಿರ್ತಾರ ಅಂತವ್ರು ಸೇವಾ ಮಾಡೋದು ತಿಳ್ಕೊಂಡು ಅವತ್ತೇ ಸಂಕಲ್ಪ ಮಾಡಿದ್ಲು. ಕಲ್ಯಾಣದೊಳಗ ಹೋಗಿ ಕಲ್ಯಾಣದಿಂದ ಬಹುದೂರದೊಳಗ ಒಂದು ಕೊಂಪಿ ಹಾಕೊಂಡ್ಲು. ಈ ಮನುಷ್ಯನ ತಗೊಂಡು ಹೋದ್ಲು, ಆರೈಕೆ ಮಾಡಿದ್ಲು. ಒಂದು ವಾರದೊಳಗ ಇಡೀ ಗಂಟೆ ಗಂಟು ಏನ ಕೈಯಾಗಿನ ಬಟ್ಟು ಕಾಲಾಗಿನ ಬಟ್ಟು ಎಲ್ಲ ಉದುರಿ ಹೋಗಿದ್ದು, ಅವು ಎಲ್ಲವೂ ಕೂಡ ಹೊಳ್ಳಿ ಬರಾಕತ್ತು. ಮೂರು ದಿನ ವಿಭೂತಿ ಹಚ್ಕೋಯಪ್ಪ ಅಂದ್ಲು. ಯಾವ ತಾಯಿಯ ಆಶೀರ್ವಾದದಿಂದ ವಿಭೂತಿಯನ್ನು ಧಾರಣ ಮಾಡಿಕೊಂಡ ಇಡೀ ದೇಹ ಮೊದಲು ಹಂಗಿದ್ದ ಹಂಗೆ ಹೊಳ್ಳಿ ಪುನರ್ಜನ್ಮವನ್ನ ಪಡೆದ. ಕಣ್ತುಂಬ ಲಿಂಗಮ್ಮ ತಾಯಿಯನ್ನ ನೋಡ್ದ, ಕಾಲು ಹಿಡ್ಕೊಂಡ, ಯವ್ವ ಅಂದ. ಯವ್ವ ಎದ್ರ ಬದುಕಬೇ ಯವ್ವ ಇದು? ಅಗರ್ಭ ಶ್ರೀಮಂತ, ಮನಿಯೊಳಗೆ ಎಷ್ಟು ಸಂಪತ್ತೈತಿ ಗೊತ್ತಿಲ್ಲ, ಮಾಡಿಕೊಂಡ ಹೆಂಡತಿ ನನ್ನ ತಂದು ಬೀದಿಗೆ ಒಗದ್ಲು, ಹಡದ ಮಕ್ಕಳು ತಗೊಂಡು ಬಂದು ನನ್ನ ಅನಾ ಅನ್ಯಾಯವಾಗಿ ತಂದು ಬೀದಿಗೆ ಒಗದ್ರಿ ಯವ್ವ, ಯಾರಿಗೆ ಯಾರೂ ಇಲ್ಲ ಯವ್ವ.
ಹೆಂಡ್ರು ಮಕ್ಕಳು ಇರುವರು ತಮ್ಮ.